Sk News mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಆದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ನಮ್ಮ ವಕೀಲ ಸಂಘದಲ್ಲಿ ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಜಗದೀಶ್ ರುದ್ರ ಸಾಹೇಬ್ರನ್ನ ನಾವು ಕೇಳ್ಕೊಂಡಾಗ ಅವರು ನಮ್ಮ ಆಹ್ವಾನಕ್ಕೆ ಹೋಗ್ಬಿಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಗೌಡ ಜಗದೀಶ್ ರುದ್ರ ಸಾಹೇಬರಿಗೆ ಆದರದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಮ್ಮ ಗೌರವಾನ್ವಿತ ಅಪರ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಎಂ ಸ್ನೇಹ ಮೇಡಮ್ ಅವರು ಕೇಳ್ಕೊಂಡಾಗ ಅವರು ಕೂಡ ನಮ್ಮ ಆಹ್ವಾನಕ್ಕೆ ಹೋಗ್ಬಿಟ್ಟು ಆಗಮಿಸಿದ್ದಾರೆ. ಅವರು ಕೂಡ ಆದರದ ಒಂದು ಸ್ವಾಗತವನ್ನು ಬಯಸ್ತಾರೆ. ಅದೇ ರೀತಿ ನಮ್ಮ ವಕೀಲ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸತೀಶ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಅಭಿಯೋಜಕರಾಗಿರ್ತಕ್ಕಂಥ ನಾಗರಾಜ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸಪ್ಪ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮತ್ತೋರ್ವ ಈ ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರಾಗಿರ್ತಕ್ಕಂಥ ಎನ್ ರಾಜ ಇದು ಕೆ ರಾಜಣ್ಣ ಅವರು ಉಪಸ್ಥಿತಿದ್ದಾರೆ. ಅವರು ಕೂಡ ಆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮತ್ತೋರ್ವ ಹಿರಿಯ ವಕೀಲರಾಗಿರ್ತಕ್ಕಂಥ ಎನ್ ಪ್ರಭಾಕರ್ ಅವರು ಉಪಸ್ಥಿತರಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮತ್ತೋರ್ವ ನಮ್ಮ ಮಿತ್ರರು ಆದಂಥ ಹಿರಿಯ ವಕೀಲರಾಗಿರ್ತಕ್ಕಂಥ ನಮ್ಮ ಬಶೀರ್ ಅಹಮದ್ ಅವರು ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮತ್ತೋರ್ವ ಹಿರಿಯ ವಕೀಲರಾಗಿರ್ತಕ್ಕಂಥ ಎನ್ ಶೇಖರ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಅದೇ ರೀತಿ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ನಮ್ಮ ಚಿತ್ರರೆಡ್ಡಪ್ಪ ಅವರು ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೋರ್ವ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೋರ್ವ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಜಯರಾಮ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೋರ್ವ ಮಹಿಳಾ ಸದಸ್ಯರಾಗಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಚೌಡಮ್ಮ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇನ್ನು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಎಲ್ಲ ನನ್ನ ಅಚ್ಚುಮೆಚ್ಚಿನ ಎಲ್ಲ ನನ್ನ ವೃತ್ತಿ ಸಹೋದ್ಯೋಗಿಗಳಿಗೆ, ಎಲ್ಲ ವಕೀಲ ಬಂಧುಗಳಿಗೆ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರ ಗಣ್ಯರ ಪರವಾಗಿ ಆದರದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಯಥೇಚ್ಛವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ದೃಶ್ಯ ಮಾಧ್ಯಮದವರು ಮತ್ತು ಪತ್ರಿಕಾ ಮಾಧ್ಯಮದವರು ಕೂಡ ಏನು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೀರಿ, ನಿಮಗೂ ಕೂಡ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನವೆಂಬರ್ 26 ಇರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ಮಾತಾಡ್ತೇವೆ. ನಾನು ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ನಾನು ಎರಡೇ ಮಾತನ್ನು ಹೇಳೋಕೆ ಇಷ್ಟಪಡ್ತೇನೆ. ಅವ್ರದ್ದು ಸಂವಿಧಾನ ಶಿಲ್ಪಿ ರಚನೆ ಮಾಡಿರೋದು ಅಥವಾ ಅವ್ರ ಕಾರ್ಯಗಳ ಬಗ್ಗೆ ಎಷ್ಟೇ ಮಾತಾಡೋದು ಕಡಿಮೆ ಇರೋದ್ರಿಂದ ನಾನು ಬಾಂಬೆಯಲ್ಲಿ ಲಾ ಮಾಡಿರೋದು. ಅದರಲ್ಲಿ ನಾನು ಏನಕ್ಕೆ ಹೆಮ್ಮೆ ಪಡ್ತೀನಿ ಅಂದರೆ, ನಾನು ಡಾಕ್ಟರ್ ಅಂಬೇಡ್ಕರ್ ಅವರ ಸ್ವಂತ ಕೈ ಬರಹವನ್ನು ನಾನು ಬರ್ತಿರೋದನ್ನ ನಾನು ನೋಡಿದ್ದೇನೆ. ಅದು ಕಾನ್ಸ್ಟಿಟ್ಯೂಷನಲ್ಲಿ ಏನಿದೆ, ಅವ್ರು ರಚನೆ ಮಾಡುವಾಗ ಡ್ರಾಫ್ಟ್ ಏನಿದೆ, ಅವ್ರ ಕೈಯಲ್ಲಿ ಡ್ರಾಫ್ಟ್ ಕೈಯಲ್ಲಿ ಬರ್ತಿರೋದು ಮತ್ತು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್. ಮತ್ತು ನಾನು ಫಸ್ಟ್ ಇಯರ್ 3 ವರ್ಷ LLBಯಲ್ಲಿ ಅವರು ಫಸ್ಟ್ ಇಯರ್ LLBನ ಅವರು ಸ್ಥಾಪಿಸಿದಂಥ ಪೀಪಲ್ಸ್ ಎಜುಕೇಷನ್ ಸೊಸೈಟಿ, ಆ ಕಾಲೇಜ್ನಲ್ಲೇ ನಾನು LLB ಮಾಡಿದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ಆ ಕಾಲೇಜ್ನಲ್ಲಿ ಓದಬೇಕಾದ್ರೆ ಅಲ್ಲಿ ತುಂಬ ಆ ಕಾಲೇಜಲ್ಲಿ ಮೊದಲನೇದಾಗಿ ಅಡ್ಮಿಷನ್ ಸಿಗಲ್ಲ. ಯಾಕೆಂದರೆ ಅದು ತುಂಬ ಫೇಮಸ್ ಕಾಲೇಜ್ ಇದೆ. ತಮಗೆ ಗೊತ್ತಿರಬೇಕಂದ್ರೆ ಅದು ಹೈಕೋರ್ಟ್ ಆಫ್ ಬಾಂಬೆ ಏನಿದೆ ಅದ್ರ ಪಕ್ಕದ ರೋಡ್ನಲ್ಲೇ ಇದೆ. ಅದು ಒಂದು 100 ಮೀಟರ್ ದೂರದಲ್ಲಿ ಇರ್ಬೋದು. ನಾನು ಆ ಕಾಲೇಜ್ನಲ್ಲಿ ಓದಿ ಈ ಹಂತದಲ್ಲಿ ಬಂದಿದ್ದೀನಿ ಅಂದರೆ ನಾನು ಓದಿದಂಥ ಕಾಲೇಜು ಮತ್ತು ಅಲ್ಲಿ ಪ್ರೊಫೆಸರ್ ಯಾರಿದ್ರು ನಮಗೆ ಅವರು ಅದಕ್ಕೆ ನನ್ನ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಹೋದರ ಆಗಿರುವ ನಮ್ಮ ಗೋಪಾಲ್ ಅವರೇ ಹಾಗೂ ಪ್ರೆಸಿಡೆಂಟ್ ಆಗಿರುವ ಸತೀಶ್ ಅವರೇ ಹಾಗೂ ವೈಸ್ ಪ್ರೆಸಿಡೆಂಟ್ ಆಗಿರುವ ಶ್ರೀನಿವಾಸಪ್ಪ ಅವರೇ ಹಾಗೂ ಕಾರ್ಯದರ್ಶಿ ಆಗಿರುವ ನಾಗೇಶ್ ಅವರೇ ಹಾಗೂ ಹಿರಿಯ ವಕೀಲರೇ ಹಾಗೂ ಕಿರಿಯ ವಕೀಲರೇ, ಈ ದಿನ ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರ ಜಯಂತಿನ ಆಚರಿಸ್ತೀವಿ. ಸೊ ಪ್ರತಿ ವರ್ಷ ವರ್ಷಕ್ಕೊಂದು ಹಬ್ಬ ಅಂತ, ಯುಗಾದಿ ಹಬ್ಬ ಒಂದಿನ, ಸಂಕ್ರಾಂತಿ ಹಬ್ಬ ಒಂದಿನ, ಆ ಥರ ಪ್ರತಿ ವರ್ಷ ಒಂದೊಂದು ಹಬ್ಬ ಅಂತ ಒಂದೊಂದು ದಿನ ಸೆಲೆಬ್ರೇಟ್ ಮಾಡ್ತೀವಿ. ನನ್ನ ಅಭಿಪ್ರಾಯದಲ್ಲಿ ಅಂಬೇಡ್ಕರ್ ಜಯಂತಿನ ಪ್ರತಿದಿನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ? ಆಸ್ ಎ ವುಮೆನ್ ನಾನು ಇವತ್ತು ಮಾತಾಡ್ತಿದ್ದೀನಿ ಮತ್ತು ನೀವೆಲ್ಲ ಯಾವುದೇ ಭೇದ ಭಾವ ಇಲ್ದಿರಾ, ನೋ ಡಿಸ್ಕ್ರಿಮಿನೇಷನ್ ಕುತ್ಕೊಂಡು ಕೇಳ್ತಿದ್ದೀರಾ ಅಂತಂದ್ರೆ ಅದಕ್ಕೆ ಕಾರಣ ಏನು? ಸಂವಿಧಾನ. ಸಂವಿಧಾನ ಮಾಡ್ಕೊಟ್ಟಿದ್ಯಾರು? ಅಂಬೇಡ್ಕರ್ ಆ್ಯಂಡ್ ಆ ಕಮಿಟಿಲಿ ಇದ್ದಿದ್ದು ಹಲವಾರು ಜನಗಳು. ಬಟ್ ಅದಕ್ಕೆ ಮೇಯ್ನ್ ಯಾರಿಗೆ ಕಾರಣ ಇದ್ದಿದ್ದು? ಅಂಬೇಡ್ಕರ್ ಅವರು. ಸೊ ಅವ್ರ ಆಲೋಚನೆಗಳು, ಅವ್ರ ಹಾರ್ಡ್ ವರ್ಕ್ ನಮ್ಮ ಸಂವಿಧಾನವಾಗಿ ಬಂದಿದೆ. ಸೊ ಕಾನ್ಸ್ಟಿಟ್ಯೂಷನ್ ಇವತ್ತೇನೇ ಒಂದು ನಾವು ಮಾತಾಡ್ತಿದ್ದೀವಿ, right to life, right to movement, basic necessities ಏನಿದೆ ನಮಗೆ, ಈಗ ಪರಿಶುದ್ಧವಾದ ಗಾಳಿ ಬೇಕು. ಈಗ ಯಾರೋ ಒಬ್ರು ಏನೋ ಫ್ಯಾಕ್ಟ್ರಿ ಏನೋ ಸ್ಟಾರ್ಟ್ ಮಾಡಿದ್ರು, ಅಲ್ಲಿಂದ ನಮಗೆ ಗಾಳಿ ಹಾಳಾಗ್ತಿದೆ, ನೀರು ಹಾಳಾಗ್ತಿದೆ ಅಂತ ನಾವೆಲ್ಲ ಹೋಗ್ತೀವಿ, ಕೋರ್ಟಿಗೆ ಹೋಗ್ತೀವಿ. ಸೊ ಯಾವ ಬೇಸಿಸ್ ಮೇಲೆ ಹೋಗ್ತೀವಿ? ರಿಟ್ ಪಿಟಿಷನ್ ಹಾಕೊಂಡು ಹೋದಾಗ ಏನಕ್ಕೆ ಹೋಗ್ತೀವಿ? ಸಂವಿಧಾನದ ಮೇಲೆ ನಮ್ಗೆ ಹಕ್ಕಿದೆ. ಸೊ ಆ ರೈಟ್ ಪ್ರತಿಯೊಂದು ಮೂವ್ಮೆಂಟ್ ಮಾಡ್ತೀವಿ ಅಂತ ಸ್ಪೀಚ್ ಮಾಡ್ತೀವಿ, ನಡ್ಕೊಂಡು ಹೋಗ್ತೀವಿ, ಎಲ್ಲದಕ್ಕೂ ಪ್ರತಿಯೊಂದು ಕಾರಣ ನಮ್ಮ ಸಂವಿಧಾನ. ಇವತ್ತು ನಾವು ನ್ಯಾಯ ದೇವತೆ ಕಾಣಿದ ಸ್ವಾಡು ತೆಗೆದು ಸಂವಿಧಾನ ಕೊಟ್ಟಿದ್ದಾರೆ. ಸೊ ಅಷ್ಟು ಪವರ್ಫುಲ್. ಸೊ ಆ ಥರ ಪ್ರತಿದಿನ we are celebrating, ನಮಗೆ ಅರಿವಿಲ್ದಿರ we are celebrating Ambedkar Jayanti. So ಅದು ಒಂದಿನ ಸೆಲೆಬ್ರೇಟ್ ಮಾಡಿ ಮುಗಿಸೋದಂಥದ್ದಲ್ಲ. ಸೊ ಎವ್ರಿ ಡೇ ನಾವು ಅವ್ರು ಏನು ಆಲೋಚನೆಗಳಿತ್ತು ಅವ್ರದ್ದು, ಅವ್ರು ಏನು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಸೊ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ರೈಟ್ಸ್ ಜೊತೆಗೆ ಡ್ಯೂಟೀಸನ್ನು ಮಾಡೋಣ, ಫಂಡಮೆಂಟಲ್ ಡ್ಯೂಟೀಸ್. ಸೊ ಪ್ರತಿಯೊಬ್ಬರು ಹಕ್ಕು ಬೇಕು ಅಂತ ಕೇಳ್ತಾರೆ, ಬಟ್ ಡ್ಯೂಟೀಸ್ ಅಂತ ಬಂದಾಗ ಎಲ್ಲ ಮರೀತಾರೆ. ಪ್ರತಿಯೊಬ್ಬ ವ್ಯಕ್ತಿನೂ ಅವ್ರ ಡ್ಯೂಟೀಸ್ನ ಮಾಡಿದ್ರೆ ಯಾರು ರೈಟ್ಸ್ಗೋಸ್ಕರ ಹೋರಾಡೋ ಅವಶ್ಯಕತೆ ಇರಲ್ಲ. ಸೊ ಡ್ಯೂಟೀಸ್ ಮಾಡಿದ್ರೆ ಅದು ಆಪೋಸಿಟ್ ಒಬ್ರು ರೈಟ್ನ ಕಾಪಾಡ್ದಂಗೆ. ಸೊ ಅವ್ರ ಆಲೋಚನೆ ಗೌರವ ಕೊಡ್ತಾ, ಅವ್ರ ಆಲೋಚನೆಗಳನ್ನ ನಾವು ಪಾಲನೆ ಮಾಡ್ತಾ ಹೋಗ್ತಾ ನಮ್ಮ ಇಂಡಿಯಾನ ಡೆವಲಪಿಂಗ್ ಇಂದ ಡೆವಲಪ್ ನೇಷನ್ ಮಾಡೋಣ. ಸೊ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಆಗಿರುವಂತಹ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ಗೋಡಾ ರುದ್ರ ಸಾಹೇಬ್ರೆ ಹಾಗೂ ಅಪರ ಸಿವಿಲ್ ನ್ಯಾಯಾಧೀಶರಾದಂಥ ಶ್ರೀಮತಿ ಸ್ನೇಹ ಮೇಡಮ್ ಅವರೇ, ವಕೀಲರ ಸಂಘದ ಅಧ್ಯಕ್ಷರಾದಂಥ ಸತೀಶ್ ಅವರೇ, ಕಾರ್ಯದರ್ಶಿಗಳಾದ ನಾಗೇಶ್ ಅವರೇ, ಎಲ್ಲ ಕಾರ್ಯಕಾರಿ ಸದಸ್ಯರೇ, ವಕೀಲರೇ, ಪತ್ರಿಕಾ ಮಾಧ್ಯಮದವರೇ, ಈ ದಿನ ಮುಳಬಾಗಿಲು ನ್ಯಾಯಾಂಗದ ಆವರಣದಲ್ಲಿ ವಕೀಲರ ಸಂಘದ ವತಿಯಿಂದ ಮತ್ತು ನ್ಯಾಯಾಂಗದ ಇಲಾಖೆಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯನ್ನು ಆಚರಿಸ್ತಾ ಇರೋದು ಮೊದಲನೇದಾಗಿ ತುಂಬ ಹೆಮ್ಮೆಯ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಏಪ್ರಿಲ್ 14 ದಿನ ಇದೇ ಮುಳಬಾಗಿಲು ತಾಲೂಕಿನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಸರ್ಕಾರದ ಅಧಿಕೃತ ಕಾರ್ಯಕ್ರಮ ಇಲ್ಲಿ ನಡೀತು. ಅಲ್ಲಿ ವಿವರವಾಗಿ ಒಂದು ಮುಖ್ಯ ಭಾಷಣಕಾರರಾಗಿ ನಾನು ಮಾತಾಡಿದ್ದೀನಿ. ಇಲ್ಲಿ ಹೆಚ್ಚಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಒಂದೇ ಒಂದು ಪ್ರಕರಣದ ಬಗ್ಗೆ ಮಾತ್ರ ನಾನು ಹಂಚ್ಕೋಬೇಕಂತ ಇಷ್ಟಪಡ್ತೀನಿ. ಏನಪ್ಪ ಅಂದರೆ 1857 ಜಡ್ಜ್ಮೆಂಟ್.
ಏನು ಜಡ್ಜ್ಮೆಂಟ್ ಅಪ್ಪ ಅಂದರೆ, 1857 ನಮ್ಮಲ್ಲಿ ಏನಾಗಿರುತ್ತಪ್ಪ ಅಂದರೆ, ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಭಾರತದಲ್ಲಿ. ಅಮೇರಿಕಾದಲ್ಲಿ ಅದೇ ಕಾಲಕ್ಕೆ ಶ್ವೇತವರ್ಣದವರು ಮತ್ತು ಕಪ್ಪು ವರ್ಣದವರು ಎಂಬ ಭೇದ ಭಾವ ಇರೋದು. ಅಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಅದು ಪರ್ಮಿಟೆಡ್ ಇತ್ತು 1857ರಲ್ಲಿ. ಸೊ ಅಲ್ಲಿ ಒಬ್ಬ ಡ್ರೆಡ್ ಸ್ಕಾಟ್ ಅನ್ನೋ ಒಬ್ಬ ಕಪ್ಪು ಮನುಷ್ಯನು ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಪಿಟಿಷನ್ ಹಾಕಿರ್ತಾನೆ. ಏನಪ್ಪ ಅಂತಂದರೆ, ನನಗೆ ಸ್ವಾತಂತ್ರ್ಯ ಬೇಕು ಅಂತ. ಅಲ್ಲಿ quorum of judges 9 members ಇರ್ತಾರೆ ಸುಪ್ರೀಂ ಕೋರ್ಟ್ ಆಫ್ ಅಮೆರಿಕಾದಲ್ಲಿ. ಅಲ್ಲಿ ಒಟ್ಟು ಜಡ್ಜಸ್ 7 ಜಡ್ಜಸ್ ಕೋರಮಲ್ಲಿ ಒಂದು ತೀರ್ಮಾನ ಕೊಡ್ತಾರೆ. ಕ್ವಶನ್ ಏನಂದರೆ, ಜಡ್ಜ್ಮೆಂಟ್ ಬೇಕಾದ ಇಶ್ಯೂ ಏನಪ್ಪ ಅಂದರೆ, slavery should be abolished or not ಅನ್ನೋದು. This a question. And ಈ ಡ್ರೆಡ್ ಸ್ಕಾಟ್ ಬ್ಲ್ಯಾಕ್ ಪರ್ಸನ್ ಅವ್ರ ಮೇಲೆ ಇಶ್ಯೂ ಏನಪ್ಪ ಅಂದರೆ, whether is a human being or property of human being, this a question. ಈ ಕ್ವಶನ್ ಮೇಲೆ ತೀರ್ಮಾನ ಆಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನ ಒಟ್ಟು ಬಹುಮತದ ನ್ಯಾಯಾಧೀಶರು ಏನು ತೀರ್ಮಾನ ಕೊಡ್ತಾರಂದರೆ, a Negro is not a human being, is a slave ಅಂತ ತೀರ್ಮಾನ ಆಗುತ್ತೆ. ಬೇಕಂದರೆ ನೀವು ಅದನ್ನು ಚೆಕ್ ಮಾಡ್ಬೋದು. ಸೊ ಮುಂದುವರೆದಂಥ ಆ ದೇಶಗಳಲ್ಲಿ ಹಂಗಿದ್ರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಬರೆಯುವ ಕಾಲಕ್ಕೆ ಅವರೊಂದು ನಮ್ಮ ವೇದಿಕ್ ಲಿಟ್ರೇಚರ್ನಲ್ಲಿ ಒಂದು ಶ್ಲೋಕ ಇದೆ. ಏನಪ್ಪ ಅಂದರೆ, ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ ಅಂತ. ಸರ್ವೇ ಜನ ಎಲ್ಲರೂ ಆರಾಮಾಗಿರಬೇಕು, ಎಲ್ಲರೂ ಸಂತೋಷವಾಗಿರಬೇಕು. ಸಂವಿಧಾನ ಅದನ್ನೇ ಏನು ಬೇಸ್ಡ್ ಆನ್ ಕಾಸ್ಟು, ರಿಲಿಜಿಯನ್ನು ಇದೆಲ್ಲ ಡಿಸ್ಕ್ರಿಮಿನೇಷನ್ ಬೇಡ ಅಂತ ಅದೇ ಹೇಳಿದೆ. ಅದನ್ನೇ ಇಲ್ಲಿದೆ, ಅದನ್ನು ಪ್ರತಿನಿಧಿಸ್ತಾ ಇದೆ ನೋಡಿ. ಸರ್ವೇ ಸಂತು ಎಲ್ಲ ಯಾವ ಜಂತು ಹುಳ ಎಲ್ಲರಿಗೂ ಯಾವುದಕ್ಕೂ ಹಾನಿ ಮಾಡೋಂಗಿಲ್ಲ ಅಂತ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಇಲ್ಲಿ ಬರೆದ್ರು. ಆ ಕಾಲಕ್ಕೆ ಅಲ್ಲಿ ಅಂತ ಪರಿಸ್ಥಿತಿ ಇದ್ರು. ಆಮೇಲೆ ಅದನ್ನು 13ನೇ ತಿದ್ದುಪಡಿ ಮುಖಾಂತರ ಅದನ್ನು ಅಬಾಲಿಷ್ ಮಾಡಿದರು. It's different ಅಮೇರಿಕಾದಲ್ಲಿ ಮಾಡಿದ್ರ ಮೇಲೆ. ಸೊ ಈವೆನ್ ಆ ಕಡೆ ಹೆಂಗಿದ್ರು ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯೋ ಕಾಲಕ್ಕೆ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲ, ಎಲ್ರಿಗೂ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ, ಏನು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸು ಏನಿದೆ ಅದನ್ನೆಲ್ಲ ಮೈಗೂಡಿಸಿ ಬರೆದ್ರು. ಅಂತ ಒಂದು ಶ್ರೇಷ್ಠ ಮಹಾನ್ ವ್ಯಕ್ತಿಯ ಒಂದು ದಿನಾಚರಣೆ ಈ ದಿನ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ ಅಂತ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯ ತಮಗೆಲ್ಲರಿಗೂ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹಿರಿಯ ಹಾಗೂ ಕಿರಿಯ ನ್ಯಾಯಾಧೀಶಗಳೇ, ವಕೀಲರ ಸಂಘದ ಅಧ್ಯಕ್ಷರುಗಳೇ, ಕಾರ್ಯದರ್ಶಿ, ಕಾರ್ಯಕಾರಿ ಸಮಿತಿ ಹಾಗೂ ನನ್ನ ವಕೀಲ ಮಿತ್ರರೇ, ಇವತ್ತಿನ ಈ ಒಂದು ಕಾರ್ಯಕ್ರಮ ಈಗಾಗಲೇ ನಮ್ಮ ನ್ಯಾಯಾಧೀಶರು ಹೇಳಿದ್ರು, ಇದು ಒಂದಿನ ಆಚರಣೆ ಮಾಡಿಕೊಂಡು ಬರುವಂಥದ್ದಲ್ಲ, ಪ್ರತಿದಿನವೂ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ಆಚರಣೆ ಮಾಡ್ತಾನೆ ಇದ್ದೀವಿ.
ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಒಂದು ಮೂಲಭೂತವಾದ ಹಕ್ಕುಗಳನ್ನು, ಕರ್ತವ್ಯಗಳನ್ನ ನಿರ್ವಹಿಸೋದ್ರಲ್ಲಿ ನಮಗೆ ನಾವೇ ಮಾಡಿಕೊಂಡಿರ್ತಕ್ಕಂಥ ಒಂದು ಫ್ರೇಮ್ ವರ್ಕ್ ಅಂತ ಇದೆ. That is the Indian Constitution. ಆ ಒಂದು ಫ್ರೇಮ್ ವರ್ಕಲ್ಲಿ ನಮ್ಮ ನಿತ್ಯ ಕಾರ್ಯಕಲಾಪಗಳನ್ನು ಎಲ್ಲವನ್ನು ಮಾಡ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬ ಆರ್ಕಿಟೆಕ್ಟ್, ಒಬ್ಬ ಮೇಧಾವಿ, ಒಬ್ಬ ಪೊಲಿಟಿಷಿಯನ್, ಒಬ್ಬ ಆಥರ್. ಹೇಳಬೇಕು ಅಂತ ಹೇಳಿದ್ರೆ ಒಂದು ಎನ್ಸೈಕ್ಲೋಪೀಡಿಯಾ, ಜ್ಞಾನ ಭಂಡಾರ. ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಸುಮಾರು 32 ಡಿಗ್ರಿ ಸರ್ಟಿಫಿಕೇಟ್ಗಳನ್ನು ಹೊಂದಿರತಕ್ಕಂಥ ಏಕೈಕ ಭಾರತೀಯರು ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್. ಅಂದರೆ ಒಂದು ಜ್ಞಾನಾರ್ಜನೆ ಬಗ್ಗೆ ಅವ್ರಿಗೆ ಎಷ್ಟೊಂದು ಕಾಳಜಿ ಇತ್ತು ಅನ್ನೋದು. ಯಾವುದೋ ಒಂದು ಅಕೇಶನ್ನಲ್ಲಿ ಅವರು ಒಂದು ಪುಸ್ತಕದಲ್ಲಿ ನಾನು ನೋಡ್ತಿರ್ಬೇಕಾದ್ರೆ I come across primitive Hindu ಸೊಸೈಟಿನಲ್ಲಿ ಕೆಲವು ಡಾಗ್ಮಾಸ್ ಇತ್ತು, ಕೆಲವು ಕಂದಾಚಾರಗಳು ಎಲ್ಲನೂ ತುಂಬ ಇತ್ತು. ಆಗಿನ ಕಾಲದಲ್ಲಿ ಸಂಸ್ಕೃತ ಬರೀ ಉನ್ನತ ವರ್ಗದವರೇ ಓದಬೇಕು, ಬೇರೆಯವರು ಓದಬಾರ್ದು ಅನ್ನೋ ಒಂದು ವಿಚಾರ. ಸೊ ಇವರು ಜ್ಞಾನಾರ್ಜನೆ, ಜ್ಞಾನ ಭಂಡಾರ ಇವರಿಗೆ ತಿಳ್ಕೋಬೇಕು ಅನ್ನೋ ಒಂದು ದಾಹ ಇವರಿಗೆ. ಸೊ ನಾನು ಸಂಸ್ಕೃತ ಕಲಿಬೇಕು ಅಂತ ಹೋದಾಗ ಯಾರು ಮುಂದೆ ಬಂದು ಕಲಿಸೋದಿಲ್ಲ. ಆಗ ಅವರಷ್ಟಕ್ಕೆ ಅವರೇ ಒಂದು ಸ್ವಯಂ ಕೃಷಿಯಿಂದ ಸಂಸ್ಕೃತ ಭಾಷೆಯನ್ನು ಸಹ ಕಲಿತಾರೆ. ಸೊ ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಜ್ಞಾನ ತಿಳ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ನಮಗೊಂದು ಆಸೆ ಇರಬೇಕಷ್ಟೇ, ಆ ಒಂದು ಝೀಲ್ ಇರಬೇಕು. ಸೊ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಪ್ರಿಮಿಟಿವ್ ಸೊಸೈಟಿನಲ್ಲಿ ಈ ಕಲೋನೈಸೇಷನ್ ಅಂದರೆ 18ನೇ ಶತಮಾನದಲ್ಲಿ ಯಾವಾಗ ಈ ವಿದೇಶಿಗಳಿಂದ ಎಲ್ಲ ದಂಡಯಾತ್ರೆಯಿಂದ ಬಂದವರು ಅಥವಾ ಇಲ್ಲಿನ ಸಂಪತ್ತನ್ನು ದೋಚ್ಕೊಳ್ಳೋದಕ್ಕೆ ಬಂದವರು ವೆಸ್ಟರ್ನ್ ಕಂಟ್ರೀಸ್ ಅವರೆಲ್ಲ ಬಂದಾಗೆಲ್ಲ ಭಾರತದಲ್ಲಿ ಎಷ್ಟೇ ಕಂದಾಚಾರಗಳಿದ್ರೂ ಸಹ ಒಂದು ವರ್ಣಾಶ್ರಮ ಒಂದು ಪದ್ಧತಿ ಇತ್ತು. ಅಂದ್ರೆ ವರ್ಣಾಶ್ರಮ ಅಂದ್ರೆ ಈಗ ಏನು after the advent of the Britishers ಏನು ವರ್ಣಾಶ್ರಮ ಅಂತ ನಿಮ್ಗೆ ಡೆಫಿನೇಷನ್ ಕೊಡ್ತಾರೆ ಅದಲ್ಲ, ಅದೇ ಒಂದು ಬೇರೆ ಒಂದು ಡೆಫಿನೇಷನ್ ಇತ್ತು. ಅವರು ಪ್ರತಿಯೊಂದು ಒಂದು ಬ್ರಾಹ್ಮಣ ಅನ್ನೋ ಪದಕ್ಕೂ ಒಂದು ಅವರದೇ ಒಂದು ಡೆಫಿನೇಷನ್ ಕೊಟ್ಟರು. ಆಕ್ಚುಲಿ ಬ್ರಾಹ್ಮಣ್ ಅನ್ನೋ ವರ್ಡ್ ಬೇರೆ ಅರ್ಥನೇ ಇದೆ, ಬ್ರಹ್ಮನ್ ಅಂತ ಅದು ಬೇರೆ. ಅವ್ರು ಕೊಟ್ಟಿರೋ ಬ್ರಾಹ್ಮಣ್ ಅನ್ನೋ ಪದ ಬಂದಿದ್ದು ಇಂಗ್ಲೀಷ್ ಅವ್ರು ಬಂದ ಮೇಲೆ, ಅದಕ್ಕೆ ಮೊದಲು ಬ್ರಾಹ್ಮಣ್ ಇರಲಿಲ್ಲ, ಬ್ರಹ್ಮನ್ ಅಂತ ಈ ರೀತಿಯಾಗಿ. ಸೊ ಯಾಕೆ ಹೇಳ್ತಾ ಅಂತ ಹೇಳಿದ್ರೆ, ನಮ್ಮದು ಈ ಒಂದು ನೆಲದೊಂದು ಸನಾತನ ಧರ್ಮ. ಸನಾತನ ಧರ್ಮದ ಒಂದು ಮೂಲಕ್ಕೆ ಹೋದರೆ ಉಪನಿಷತ್ತುಗಳು, ವೇದಗಳು, ಪುರಾಣಗಳು. ನೀವು ಯಾವುದೇ ಒಂದು ಈ ನಾಲ್ಕು ವೇದಗಳಲ್ಲಿ ಯಾವುದೇ ಒಂದು ವೇದನ ನೀವು ಕೂಲಂಕುಷವಾಗಿ ನೋಡಕ್ಕೆ ಹೋದ್ರೂ ಸಹ ಯಾವೊಂದು ವೇದದಲ್ಲೂ ಸಹ ಜಾತಿ, ಧರ್ಮ ಅದರ ಬಗ್ಗೆ ಹೇಳಿಲ್ಲ.
ಯಾವ ಉಪನಿಷತ್ತುಗಳು ಬಂದರೂ ಸಹ ಉಪನಿಷತ್ತುಗಳ ಒಂದು ಕಾಲಾವಧಿಯಲ್ಲೂ ಸಹ ನಿಮಗೆ ಜಾತಿಗಳು ಗೀತಿಗಳು ಕಾಣಿಸೋದಿಲ್ಲ. ಆವಾಗೆಲ್ಲ ಏನಿದ್ರು ನೇಚರ್ನ ಅದೇ ಸರ್ವಶ್ರೇಷ್ಠ ಅನ್ಕೊಂಡಿದ್ರು. ಆಕಾಶನ, ಸೂರ್ಯನ, ಚಂದ್ರನ, ಭೂಮಿಯನ್ನ, ಗಿಡ ಮರಗಳನ್ನ, ಬೆಟ್ಟ ಗುಡ್ಡಗಳನ್ನ ಇದನ್ನೊಂದು ಆರಾಧನೆ ಮಾಡ್ತಾ ಇದ್ರು. ನಂತರ ಇತ್ತೀಚೆಗೆ ಬಂದಿರತಕ್ಕಂಥದ್ದು ಒಂದು 2,500 3,000 ಒಂದು ವರ್ಷಗಳ ಹಿಂದಿದ್ದು ಭಗವದ್ಗೀತೆ, 18 ಅಧ್ಯಾಯಗಳು, 700 ಶ್ಲೋಕಗಳು. ಅದನ್ನೆಲ್ಲ ಈಗೆಲ್ಲ ನಮಗೆಲ್ಲ ಟ್ರಾನ್ಸ್ಲೇಟೆಡ್ ವರ್ಷನಲ್ಲಿ ಸಿಕ್ಕಿದ್ದಾವೆ. ಆ ಎಂಟೈರು 700 ಶ್ಲೋಕಗಳು ನೋಡಿದಾಗ ಸಹ ಎಲ್ಲೂ ಸಹ ವರ್ಣಾಶ್ರಮದ ಬಗ್ಗೆ ಆಗಲಿ ಜಾತಿ ಬಗ್ಗೆ ಆಗಲಿ ಹೇಳಿಲ್ಲ ಶ್ರೀಕೃಷ್ಣ. ಹೇಳಿರೋದು ಒಂದೇ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಹೆಂಗಿರಬೇಕು, ಒಬ್ಬ ಮನುಷ್ಯ ಹೆಂಗಿರ್ಬೇಕು, ಒಬ್ಬ ಕಾಮನ್ ಮ್ಯಾನ್ ಹೆಂಗಿರ್ಬೇಕು, ಒಬ್ಬ ಅಡ್ಮಿನಿಸ್ಟ್ರೇಟರ್ ಹೆಂಗಿರ್ಬೇಕು, ಒಬ್ಬ ತಂದೆ ಆದವನು ಹೆಂಗಿರ್ಬೇಕು, ಒಬ್ಬ ತಾಯಿ ಅದು ಹೆಂಗಿರ್ಬೇಕು, ಮಕ್ಕಳು ಹೆಂಗಿರ್ಬೇಕು, ಈ ರೀತಿ ಬಗ್ಗೆ. ಸೊ ಇಷ್ಟೊಂದು ಉನ್ನತವಾದ ಒಂದು ಸಂಸ್ಕೃತಿ ಇದ್ರೂ ಸಹ ಈ ಬ್ರಿಟಿಷರ ಒಂದು ಆಳ್ವಿಕೆ ಕಾಲದಲ್ಲಿ ಅದಕ್ಕೆ ಬೇರೆ ಒಂದು ಅರ್ಥ ಕೊಟ್ಟು ಸಮಾಜದಲ್ಲಿ ಡಿವೈಡ್ ಅಂಡ್ ರೂಲ್ ಎಲ್ಲ ಜಾಸ್ತಿ ಆಯಿತು. ಆಮೇಲೆ ಬರ್ತಾ ಬರ್ತಾ ಈ ಜಾತಿ ಜಾತಿಗಳಲ್ಲೇ ಒಂದು ಭಿನ್ನಾಭಿಪ್ರಾಯ, ಒಡಕು ಶುರುವಾಯಿತು. ಅದರಲ್ಲೂ ಸಹ ನೀವು ಶ್ರೇಷ್ಠರು, ನೀವು ಕಡಿಮೆಯವರು, ಇನ್ನು ಈ ರೀತಿಯಲ್ಲೆಲ್ಲ ಮಾಡ್ಕೊಂಡು ಬರ್ತಾ ಇದ್ರು. ಕೊನೆಗೆ ಯಾರಿಗೆ ಮೂಗು ಉದ್ದಕ್ಕಿರುತ್ತೋ ಅವರೆಲ್ಲ ಅಪ್ಪರ್ ಕ್ಯಾಸ್ಟು, ಯಾರು ಮೂಗು ತಪ್ಪಡ ಇರೋ ಅವರೆಲ್ಲ ಲೋಯರ್ ಕ್ಯಾಸ್ಟು, SC ST ಹೆಂಗ್ ಬಂತು ಅನ್ನೋದಕ್ಕೆ ಒಂದು ಆರಿಜಿನ್ ನೋಡಿದ್ರೆ ಆ ಪದಗಳು ಹೆಂಗ್ ಕೊಟ್ಟರು, ಇವನು SC, ಇವನು ST, ಇವನು OBC, ಇವನು ಇನ್ನೊಂದು ಇನ್ನೊಂದು ಯಾವ ರೀತಿ ಕೊಟ್ಟರು ಅಂತ ಹೇಳಿದ್ರೆ, ಆವಾಗ ಆ 18th ಸೆಂಚುರಿಯಲ್ಲಿ ಆ ಬ್ರಿಟಿಷರು ಮಾಡಿರ್ತಕ್ಕಂಥ ಕರ್ಮಕಾಂಡಗಳು ನೋಡ್ಬಿಟ್ರೆ ನಮಗೆ ಒಂಥರ ಬೇಜಾರಾಗ್ತದೆ. ಏನು ಯಾರು ಮೂಗುದ್ದಕ್ಕೆ, ಯಾರು ಸ್ವಲ್ಪ ಬೆಳಗ್ಗೆ ಹಂಗಿರ್ತಾರೆ ಅವರೆಲ್ಲಾನು ಅಪ್ಪರ್ ಕ್ಯಾಸ್ಟು, ಯಾರು ಈ ರೀತಿ ಮೂಗಿರುತ್ತವರೆಲ್ಲ ಈ ರೀತಿಯಾಗಿ ಸೈಂಟಿಫಿಕ್ ಅನ್ಸೈಂಟಿಫಿಕ್ ಆಗಿ ಎಲ್ಲ ಮಾಡಿದ್ರು. ಎಲ್ಲಾನ ಇಲ್ಲಿ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ರು, ಸಮಾಜನ ಒಡೆದ್ರು. ಒಡೆದಾಡೋ ನೀತಿನೇ ಅವ್ರದ್ದು. ಯಾಕಂದ್ರೆ ಒಗ್ಗಟ್ಟಾಗಿದ್ರೆ ಇಲ್ಲಿ ಏನು ದೋಚ್ಕೊಂಡು ಹೋಗೋಕ್ಕಾಗಲ್ವಲ್ಲ. ಈ ರೀತಿಯಾಗಿ ಬೇರೆನೋ ಒಂದು ಭಾಷೆ ಬರೆದ್ರು, ಈ ಕಮ್ಯುನಿಸ್ಟ್ ಸಿದ್ಧಾಂತಗಳು ಅದು ಇದು ಸೇರ್ಕೊಂಡು ಬೇರೆನೋ ಒಂದು ಭಾಷೆ ಬರೆದ್ರು, ಎಲ್ಲಿಲ್ಲದ ಒಂದು ಪಠ್ಯಕ್ರಮವನ್ನೆಲ್ಲ ಹೇರಿದ್ರು, ಎಲ್ಲ ಓದೋಂಗ್ ಮಾಡಿದ್ರು, ಕೆಲ್ಸಕ್ಕೆ ಬಾರದ ಪಠ್ಯಗಳೆಲ್ಲ ಓದಿಸಿದ್ರು ಎಲ್ಲರ ಕೈನಲ್ಲೂ, ಎಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇದೆಲ್ಲ ಯಾವ ರೀತಿ ಬಂತು ಅಂತ ಹೇಳಿದ್ರೆ ಬ್ರಿಟಿಷರೊಂದು ಕುತಂತ್ರ, ಸಮಾಜನ ಒಡೆದು ಆಳೋ ರೀತಿಯಲ್ಲಿ. ಅಂಥ ಟೈಮ್ನಲ್ಲೇ, ಅಂಥ ಒಂದು ವೇಳೆಯಲ್ಲೇ ಉದಯಿಸಿದ್ದು ನಮ್ಮ ಒಂದು ಬೆಳಕೇನಪ್ಪ ಅಂತ ಹೇಳಿದ್ರೆ ಡಾಕ್ಟರ್ BR Ambedkar ಅವರು. ಸೊ ಇಂಥ ಇದೆಲ್ಲ ಸರಿ ಇಲ್ಲ, ಈ ಡಾಗ್ಮಾಸ್ ಎಲ್ಲ ಇರಬಾರ್ದು, ಅದಕ್ಕೆ ಪುರಾಣಗಳಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಎಲ್ಲ ಓದಿ ಎಲ್ಲ ಮಾಡಿ ಈ ಒಂದು ನಮ್ಮ ಭಾರತದ ಸಂವಿಧಾನವನ್ನ ಒಂದು ರಚನೆ ಮಾಡ್ತಾರೆ. ಅದಕ್ಕೆ ಬೇರೆ ಬೇರೆ ಹೇಳ್ಕೊಂಡು ಬರ್ತಾರೆ ಅವ್ರದವ್ರದ್ದು ಭಾಷೆಯಲ್ಲಿ. ಆದರೆ ಮೂಲತಃ ಡಾಕ್ಟರ್ BR Ambedkar ಸಾಹೇಬ್ರವರು ಏನು ಅವರ ಸಿದ್ಧಾಂತಗಳೇನು, 1930ರಿಂದ 40ರವರೆಗೂ ಅವರು ಬರೆದಿರ್ತಕ್ಕಂಥ ಕೃತಿಗಳು, ಅವರ ಒಂದು ಸಿದ್ಧಾಂತಗಳು, ಅವರ ಒಂದು ವ್ಯಕ್ತಿತ್ವ, 40ರಿಂದ ಆಚೆಗೆ 47ರವರೆಗೂ ಅವರ ಸಿದ್ಧಾಂತಗಳು, ಅವರ ಕೃತಿಗಳಲ್ಲಿ ಅವರ ಆಲೋಚನೆ ಒಂದು ಬದಲಾವಣೆ ಆಗಬಹುದು. ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗ್ತದೆ.
ಯಾವುದೋ ಒಂದು ಕೆಲವು ಅಲ್ಲಿ ಇಲ್ಲಿ ಸ್ವಲ್ಪ ಪಿಕ್ ಮಾಡಿಕೊಡೋದು, ಅವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಹೇಳ್ಕೊಂಡು ಹೋಗೋದು, ಆ ರೀತಿಯಾಗಿ ಯಾವುದೋ ಒಬ್ಬ ಮಹಾನ್ ವ್ಯಕ್ತಿಯನ್ನು ನಾವು ಗೇಜ್ ಮಾಡೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ಈಗಿನ ಒಂದು ಭಾರತದ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಮಹಾ ಚೇತನದ ದಿನಾಂಕ ಏಪ್ರಿಲ್ 14 ಅವರ ಒಂದು ದಿನಾಚರಣೆಯನ್ನು ನಾವು ಸ್ವಲ್ಪ ಈ ರಜೆಗಳ ಕಾರಣದಿಂದ ಲೇಟಾಗಿ ಮಾಡ್ತಾ ಇದ್ವಿ. ಆದರೂ ಸಹ ಅವರು ಯಾವಾಗಲೂ ಪ್ರಶಂಸಾರ್ಹರು ಮತ್ತು ಗೌರವಾರ್ಹರು ಮತ್ತು ಪೂಜನೀಯರು. ಈ ಒಂದು ಕಾರ್ಯಕ್ರಮದಲ್ಲಿ ಒಂದೆರಡು ಮಾತನ್ನು ಆಡೋದಕ್ಕೆ ಅವಕಾಶ ಮಾಡ್ಕೊಂಡು ನಮಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಹಿರಿಯ ಶ್ರೇಣಿ ನ್ಯಾಯಾಧೀಶರಾಗಿರ್ತಕ್ಕಂಥ ಕೋಟ ದುಬೆ ಸಾಹೇಬ್ರೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರೇ, ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ, ಸಹಾಯಕ ಸರ್ಕಾರಿ ಅಭಿಯೋಜಕರಾಗಿರ್ತಕ್ಕಂಥ ನಾಗರಾಜ್ ಅವರೇ, ನನ್ನ ಗುರುಗಳಾಗಿರ್ತಕ್ಕಂಥ ಬಶೀರ್ ಅಹಮದ್ ಸರ್ ಅವರೇ, MPK sir ಅವರೇ, NSS sir ಅವರೇ, ಹಿರಿಯ ವಕೀಲರಾಗಿರ್ತಕ್ಕಂಥ ನಮ್ಮ ರಾಜಣ್ಣ ಸರ್ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಪತ್ರಿಕಾ ಮಾಧ್ಯಮದವರೇ, ದೃಶ್ಯ ಮಾಧ್ಯಮದವರೇ, ಈಗಾಗಲೇ ಸಂವಿಧಾನದ ಬಗ್ಗೆ ನಮ್ಮ ಹಿರಿಯ ವಕೀಲರು, ನಮ್ಮ ಸಾಹೇಬರು ಸವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಒಂದು ಎರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಗತ್ತಿನ ಇತರೆ ರಾಷ್ಟ್ರಗಳಿಗೆ ಹೋಲಿಸಿದರೆ ನಮ್ಮ ರಾಷ್ಟ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿಯೊಬ್ಬ ಮನುಷ್ಯ ಕೂಡ ಸಮಾನತೆಯಿಂದ ತಮ್ಮ ಹಕ್ಕುಗಳನ್ನು ದೊರಕಿಸ್ಕೊಂಡು ಆರಾಮದಾಯಕವಾಗಿ ಬದುಕ್ತಾ ಇರೋ ದೇಶ ಯಾವುದಾದ್ರೂ ಇದೆ ಈ ಪ್ರಪಂಚದಲ್ಲಿ ಅಂದರೆ ಅದು ನಮ್ಮ ಭಾರತ. ನೀವು ಇತರೆ ದೇಶಗಳಿಗೆ ಹೋಲಿಕೆ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಅಮೇರಿಕ ತಗೊಳ್ಳಿ, ಅಲ್ಲಿ ನ್ಯಾಯಾಂಗ ವ್ಯವಸ್ಥೆ ಬೇರೆ ಇದೆ. ಆಯಾ ಸರ್ಕಾರಗಳು ಬಂದಾಗ ಅಲ್ಲಿನ ಏನು ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರುಗಳು ಬದಲಾವಣೆ ಆಗ್ತಾ ಇರ್ತಾರೆ. ಆದರೆ ನಮ್ಮ ಜುಡಿಷಿಯರಿ ಸಿಸ್ಟಮ್ ಹಂಗಿಲ್ಲ. ಏನು ಸಂವಿಧಾನ ಅಡಿಯಲ್ಲಿ ಡಾಕ್ಟರ್ BR Ambedkar ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ರಚನೆ ಆಗಿರ್ತಕ್ಕಂಥ ಸ್ವಾಯತ್ತ ಸಂಸ್ಥೆಗಳು, ನ್ಯಾಯಾಂಗ ಇಲಾಖೆ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಎಲ್ಲ ಸಂಸ್ಥೆಗಳು ಕೂಡ ಸಂವಿಧಾನ ಅಡಿಯಲ್ಲಿ ಕಾರ್ಯವನ್ನ ನಡೆಸ್ತಾರೆ. ಇತ್ತೀಚೆಗೆ ನಾನು ಪೇಪರಲ್ಲಿ ಓದ್ತಾ ಇದ್ದೆ, ರಾಷ್ಟ್ರಪತಿಗಳು ಕೂಡ ನಮ್ಮ ರಾಜ್ಯಗಳಿಂದ ಹೋಗ್ತಕ್ಕಂಥ ಮಸೂದೆಗಳು ಏನು ರೆಫರ್ ಆಗಿರುತ್ತೆ ರಾಷ್ಟ್ರಪತಿಗೆ, ಅವರು ಕೂಡ 3 ತಿಂಗಳ ಒಳಗಾಗಿ ಆ ಮಸೂದೆಗೆ ಅಂಕಿತ ಹಾಕ್ಬೋದು ಅಥವಾ ನಿರ್ದಿಷ್ಟ ಸಲಹೆಗಳನ್ನು ರಾಜ್ಯಗಳನ್ನ ಕೇಳಿ ಆ ಮಸೂದೆನ ವಾಪಸ್ ಕೊಡ್ಬೋದು ಅಂತೇಳಿ, ಕೊಡಬೇಕು ಅಂತೇಳಿ ನಮ್ಮ ಸುಪ್ರೀಂ ಕೋರ್ಟ್ ಸಂವಿಧಾನ ಪೀಠ ರಾಷ್ಟ್ರಪತಿಯವರಿಗೆ ಸೂಚನೆ ಕೊಡುತ್ತೆ. ಅಂದ್ರೆ ನೋಡಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ, ಸಂವಿಧಾನ ಅಡಿಯಲ್ಲಿ ರಚನೆ ಆಗಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಪವರ್ಫುಲ್ ಅನ್ನೋದು. ಯಾಕಂದ್ರೆ ಈಗ ರಾಷ್ಟ್ರಪತಿಯವರು ಸೆಲೆಕ್ಷನ್ ಮಾಡೋದು ಚೀಫ್ ಜಸ್ಟಿಸ್ ಅವರ ಓದ್ ಕೊಟ್ರೆ ಇವರು ಸೆಲೆಕ್ಷನ್ ಮಾಡೋದು. ಈ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿ ಕೂಡ ಸೂಚನೆ ಕೊಡುತ್ತೆ ಒಂದು ನ್ಯಾಯಾಂಗ ಅಂದ್ರೆ ನಮ್ಮ ನ್ಯಾಯಾಂಗದ ಅಧಿಕಾರ ಎಷ್ಟಿದೆ, ಅದರ ಭಾವಿತತೆ ಎಷ್ಟಿದೆ ಅಂತ ಇದನ್ನ ನಾವು ತಿಳ್ಕೋಬೇಕು. ಬಂಧುಗಳೇ, ನಮ್ಮ ಸಂವಿಧಾನದಲ್ಲಿ ಸಮಾನತೆ, ಭಾತೃತ್ವ, ಚುನಾಯಿತ ಪ್ರತಿನಿಧಿಗಳನ್ನ ಚುನಾವಣೆ ಮಾಡ್ತಾ ಮೂಲಕ ಆಯ್ಕೆ ಮಾಡುವ ಒಂದು ಅಧಿಕಾರ. ಕಾರ್ಯಾಂಗ ಏನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ರಿಟ್ ಅರ್ಜಿಗಳ ಮೂಲಕ ಆ ಕಾರ್ಯಾಂಗವನ್ನ ಸರಿಯಾದ ಮಾರ್ಗದರ್ಶನದಲ್ಲಿ ಸರಿಯಾಗಿ ನಡ್ಕೊಳ್ಳೋ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ವಿಚಾರಗಳಾಗಿರ್ಬೋದು, ಪೌರತ್ವ ಆಗಿರ್ಬೋದು, directive principles of state policy ಆಗಿರ್ಬೋದು. ಇಲ್ಲಿ ಇನ್ನೂ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಇನ್ನೂ ಯಥೇಚ್ಛವಾಗಿ ನಮ್ಮ ಸಂವಿಧಾನದಲ್ಲಿ ಆ ಕಾಲಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ ಅವರು ಎಲ್ಲ ಇಡೀ ಪ್ರಪಂಚದ ಇತರೆ ಸಂವಿಧಾನಗಳನ್ನು ಓದಿ ನಮ್ಮ ಭೌಗೋಳಿಕವಾಗಿ, ನಮ್ಮ ರಾಜಕೀಯವಾಗಿ, ನಮ್ಮ ಮಣ್ಣಿಗೆ, ನಮ್ಮ ದೇಶಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ ಅಂದ್ರೆ ಇದು ತುಂಬಾ ನಾವು ಗೌರವದಿಂದ ಹೇಳ್ಕೋಬೇಕು. ಅವರ ಮೇಡಮ್ ಹೇಳಿದಂಗೆ ಪ್ರತಿ ದಿವಸ ಕೂಡ ಅವರ ಜಯಂತಿ ಆಚರಣೆ ಮಾಡ್ತಾ ಇರ್ತೀವಿ. ಯಾಕೆಂದ್ರೆ ನಾವೆಲ್ಲ ಕೂಡ ಕಾನೂನಿನ ವಿದ್ಯಾರ್ಥಿಗಳು. ಕಾನೂನನ್ನ ಯಾವುದೇ ಕಾನೂನು ಬಂದರೂ ಸಹ ಸಂವಿಧಾನದ ಅಡಿಯಲ್ಲಿ ಆ ಕಾನೂನು ರಚಿತವಾಗಿರುತ್ತೆ. ಸಂವಿಧಾನದ ವಿರುದ್ಧವಾಗಿ ಯಾವುದೇ ಕಾನೂನುಗಳು ಅದು ಅಸಿಂಧು ಆಗ್ತದೆ. ಇಷ್ಟು ಹೇಳ್ತಾ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ತುಂಬಾ ಶ್ರಮವಹಿಸಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಅದೇ ರೀತಿ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರಾಗಿರ್ಬೋದು, ನನ್ನ ಗುರುಗಳಾಗಿರ್ತಕ್ಕಂಥ ನಮ್ಮ ಬಶೀರ್ ಸರ್ ಆಗಿರ್ಬೋದು, KRR sir ಆಗಿರ್ಬೋದು, NPK sir ಆಗಿರ್ಬೋದು, ನಮ್ಮ ಉಪಾಧ್ಯಕ್ಷರು ಎಲ್ಲರೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯಕ್ರಮಕ್ಕೆ ಇಷ್ಟು ಸುಸೂತ್ರವಾಗಿ ನಡಿಬೇಕು ಅಂತ ಹೇಳಿದ್ರೆ ಅವರೆಲ್ಲ ಬೆಂಬಲ ಕೊಟ್ಟು ನಮ್ಮ ಬೆನ್ನ ಹಿಂದೆ ಇದ್ದು ನಾವಿದ್ದೀವಿ, ಈ ಕಾರ್ಯಕ್ರಮ ಮಾಡಿ ಅಂತೇಳಿ ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರೆಲ್ಲರೂ ಕಾರಣ ಆಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಈ ಟೈಮಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ. ಇದು ವರ್ಲ್ಡಲ್ಲಿ ಒಂದು ನಾಲೆಜ್ ಡೇ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಹಿರಿಯ ವಕೀಲರು ಎಲ್ಲರೂ ನಮ್ಮ ಸಾಹೇಬರೆಲ್ಲ ಹೇಳಿದ್ರು, ಹಲವಾರು ಕಷ್ಟಗಳಲ್ಲಿ, ನೋವುಗಳಲ್ಲಿ, ತುಂಬ ತೊಂದರೆಗಳಲ್ಲಿ ಅವರೆಲ್ಲ ಓದಿ ವಿದ್ಯಾಭ್ಯಾಸ ಮಾಡಿ ಮುಂದೆ ಬಂದಿರೋರು. ಈ ನಮ್ಮಂಗೆ ಏನು ಸರಾಗವಾಗಿ ಎಲ್ಲ ವಿದ್ಯಾಭ್ಯಾಸಗಳು ಹೆಚ್ಚಾಗಿ ಎಲ್ಲ ಶಾಲೆಗಳಲ್ಲಿ ಸರಳವಾಗಿ ಸಿಕ್ಕಿದಂಗೆ ಅವ್ರು ಸಿಕ್ಕಿಲ್ಲ. ಅವರು ತುಂಬ ನೋವುಗಳಿಂದ, ಕಷ್ಟಗಳಿಂದ ವಿದ್ಯಾಭ್ಯಾಸ ಮಾಡಿ ಅವರು ಈ ವಿದ್ಯಾಭ್ಯಾಸ ಹಲವಾರು ಹಂತಗಳಲ್ಲಿ ಕಷ್ಟಗಳಲ್ಲಿ ಬಂದು ಅವರು ಎಲ್ಲ ನಮಗೆ ಭಾರತಕ್ಕೆ ಒಂದು ಸಂವಿಧಾನ ಕೊಡಬೇಕು, ಈ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿಗೊಳಿಸಿ ಒಂದು ಸುಸಂಸ್ಕೃತ, ಒಂದು ಸುಸಜ್ಜಿತವಾದ ಒಂದು ಆಡಳಿತ, ಒಂದು ಸಂಸ್ಕೃತಿ ಕೊಡಬೇಕಂತ ಹೇಳ್ಬಿಟ್ಟು ಅವರು ನಮ್ಮ ಪ್ರಪಂಚದ 13 ಸಂವಿಧಾನಗಳನ್ನು ಓದಿ ಆ 13 ಸಂವಿಧಾನಗಳಲ್ಲಿ ಅತಿ ಹೆಚ್ಚು ಪ್ರಮುಖವಾದ ಅಂಶಗಳನ್ನು ತಗೊಂಡು ಆ ಅಂಶಗಳಿಂದ ನಮಗೆ ಒಂದು ಸುಂದರವಾದ ಒಂದು ಸಂವಿಧಾನವನ್ನು ರೂಪಿಸಿಕೊಟ್ಟಿದ್ದಾರೆ. ಅದು ಅಮೆರಿಕದಲ್ಲಿ ಮೂಲಭೂತ ಹಕ್ಕುಗಳು ತುಂಬಾ ಚೆನ್ನಾಗಿತ್ತಂತೆ. ಆ ಮೂಲಭೂತ ಹಕ್ಕುಗಳನ್ನು ಆಯ್ಕೆ ಮಾಡಿಕೊಂಡು ತಿರ್ಗಾ ಲಂಡನ್ ಸಂವಿಧಾನದಲ್ಲಿ ಈ directive principles of state policy ಇತ್ತಂತೆ, ಅದು ಒಳ್ಳೆ ಪಾಲಿಸಿ ಆಗಿತ್ತಂತೆ. ಅದನ್ನು ಆ ಲಂಡನ್ ಸಂವಿಧಾನದಿಂದ ತಗೊಂಡು ಸ್ವಿಟ್ಜರ್ಲ್ಯಾಂಡ್ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ಒಂದು ಒಳ್ಳೆಯ ಒಂದು ಇದಿತ್ತಂತೆ, ಅದನ್ನು ತಗೊಂಡು ಎಲ್ಲಾ 13 ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮಗೆ ಒಳ್ಳೆಯ ಒಂದು ಸಂವಿಧಾನವನ್ನು ರೂಪಿಸಿಕೊಟ್ಟ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಒಂದು ಮಾತು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನು 192 ಪ್ರಪಂಚದಲ್ಲಿ ರಾಷ್ಟ್ರಗಳಿದಾವೋ ಎಲ್ಲಾ ರಾಷ್ಟ್ರಗಳನ್ನು ನಿನ್ನೆ 14ನೇ ದಿನ ಒಂದು ನಾಲೆಜ್ ಡೇ ಅಂತ ಹೇಳ್ಬಿಟ್ಟು ಇದು ಮಾಡಿರುವ ಒಂದು ದಿನ ಏಪ್ರಿಲ್ 14 ದಿನ ಅಂದ್ರೆ ವಿಶ್ವಸಂಸ್ಥೆಯಲ್ಲೇ ಆ ಒಂದು ನಾಲೆಜ್ ಡೇ ಅಂತ ಹೇಳಿ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದ್ರೆ ಇಲ್ಲಿ ಕೆಲವು ಜನ ನಮ್ಮ ಭಾರತದಲ್ಲಿ ಏನೋ ಒಂದು ಜಾತಿ ಒಂದು ಕೋಮಿಗೆ ಸೀಮಿತವಾಗಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಬಟ್ ಸುದ್ದ ಸುಳ್ಳು ಅದು. ಅವರು ಎಲ್ಲಾ ಜನಾಂಗವರು, ನಮ್ಮ ಮೇಡಮ್ ಅವರು ಹೇಳ್ದಂಗೆ ಪ್ರತಿದಿನ ಪ್ರತಿ ನಿಮಿಷನೂ ಪ್ರತಿ ವ್ಯಕ್ತಿಗೂ ಅಳವಡಿಸಿಕೊಳ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇದು. ಆ ಸಂವಿಧಾನದಲ್ಲಿ ನ್ಯಾಯ, ಸಮಾನತೆ, ಭಾತೃತ್ವ, ಸಹೋದರತ್ವ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಎಂಬ ಪ್ರಸ್ತಾವನೆಗಳನ್ನು ಉಲ್ಲೇಖಿಸಿ ಎಲ್ಲರಿಗೂ ಸರ್ವಬಾಳು ಸಮಬಾಳು ಅನ್ನೋ ಒಂದು ಸಂವಿಧಾನವನ್ನು ಬರೆದು ನಮ್ಮ ಈ ಭಾರತಕ್ಕೆ ಕೊಟ್ಟು ಇವತ್ತು ನಮ್ಮ ಭಾರತದಲ್ಲಿ ಒಂದು ಸುಸಜ್ಜಿತವಾಗಿ ಆಳ್ವಿಕೆ ಮಾಡಿಕೊಂಡು ಪ್ರತಿ ಕಟ್ಟ ಕಡೆಯ ಬಡವನಿಗೂ ಒಂದು ನ್ಯಾಯ ಸಿಗುವಂತೆ ಮಾಡಿರುವ ಅಂತ ಒಂದು ಸಂವಿಧಾನ ನಮ್ಗೆ ಅರ್ಪಿಸಿಕೊಟ್ಟ ಮಹಾನ್ ವ್ಯಕ್ತಿಯ ಬಗ್ಗೆ ಈ ದಿನ ನಾವು ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾನು
ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸಪ್ಪನವರೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ವಕೀಲ ಮಿತ್ರರೇ ಹಾಗೂ ಪತ್ರಕರ್ತರೇ, ಏನು ನಾವಿವತ್ತು ಡಾಕ್ಟರ್ BR Ambedkar ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅವರು ಒಂದು ಮಹಾನ್ ವ್ಯಕ್ತಿ, ನಮ್ಮ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಒಂದು ಭಾರತ ದೇಶ ಸಂವಿಧಾನವನ್ನು ಪಾಲನೆ ಮಾಡ್ತಾ ತನ್ನ ಒಂದು ಏನು ಸಂವಿಧಾನವನ್ನು ಅಳವಡಿಸಿಕೊಂಡು ಅದು ಒಂದು ಪ್ರಜಾಪ್ರಭುತ್ವವನ್ನು ನಡೆಸ್ತಾ ಇದೆ. ಆದರೆ ಆ ಒಂದು ವ್ಯಕ್ತಿಯ ಹಿಂದೆ ಆ ವ್ಯಕ್ತಿ ಒಂದು ನಾಯಕನಾಗಿ ಉಗಮ ಆಗಬೇಕಾದ್ರೆ ಅವರು ಎಷ್ಟೊಂದು ಲೈಫಲ್ಲಿ ತೊಂದರೆಗಳನ್ನು ಅನುಭವಿಸಿರ್ತಾರೆ, ಅವರು ನೋವುಗಳನ್ನು ಅನುಭವಿಸಿರ್ತಾರೆ. ಎಷ್ಟು ನೋವುಗಳು ಅವ್ರಿಗೆ ಅನುಭವ ಆಗಿದ್ರೆ ಈ ಒಂದು ಸುಮ್ಮನೆ ಯಾರೇ ಆಗಲಿ ಒಂದು ರೆವಲ್ಯೂಷನರಿ ಆಗೋಕ್ಕಾಗಲ್ಲ, ಇಲ್ಲ ಯಾರೇ ಆಗಲಿ ಅನ್ನೆಸರಿ ನಾಯಕನಾಗಕ್ಕಾಗಲ್ಲ. ಒಬ್ಬ ವಾಯ್ಸ್ ರೈಸ್ ಮಾಡಬೇಕು ಅಂದ್ರೆ ಅವ್ರಿಗೆ ಎಷ್ಟು ಗಟ್ಸಿರ್ಬೇಕು ಅಂದ್ರೆ 100 ಆನೆಗಳು ಬಂದ್ರು ತಡ್ಕೊಳ್ಳೋಷ್ಟು ಗಟ್ಸಿದ್ರೆ ಮಾತ್ರ ಒಬ್ಬ ನಾಯಕ ಆಗೋಕೆ ಸಾಧ್ಯ. ನಾನು ಹೇಳೋದೇನು ಅಂದ್ರೆ, ಒಬ್ಬ ನಾಯಕನಾಗಬೇಕು ಅಂದ್ರೆ ಎಲ್ಲವನ್ನು ತ್ಯಾಗ ಮಾಡೋದಕ್ಕೆ ರೆಡಿ ಇರಬೇಕು. ಎಲ್ಲವನ್ನು ತ್ಯಾಗ ಮಾಡಿ ತನ್ನ ಸ್ವಾರ್ಥವನ್ನು ಬದಿಗಿಟ್ಟು ಸಮಾಜದ ಸರ್ವತೋಮುಖ ಉದ್ಧಾರಕ್ಕಾಗಿ ತಾನು ಏನ್ ಮಾಡಬೇಕು ಅಂದ್ಕೊಂಡಿದ್ದೀನೋ ಅದನ್ನ ಎಕ್ಸ್ಪ್ರೆಸ್ ಮಾಡೋದಿದೆಯಲ್ಲ, ಅದು ಸಾಮಾನ್ಯರೆಲ್ಲ ಮಾಡೋಕ್ಕಾಗಲ್ಲ. ಇಂಥ ಚೇತನರು ಮಾತ್ರ ಒಂದು ಮಾಡ್ತಕ್ಕಂಥ ಕಾರ್ಯ ಅದು. ಆ ಒಂದು ಚೇತನ ನಮ್ಮ ಪ್ರತಿದಿನದ ಜೀವನದಲ್ಲಿ ಏನ್ ನಾವು ಅಳವಡಿಸ್ಕೊಳ್ತೀವಿ, ಅದರಲ್ಲಿ ಅವರ ಒಂದು ಏನಿದೆ ಅವರ ಒಂದು ಕಾರ್ಯವೈಖರಿ ನಮಗೆ ಮುನ್ನುಡಿಯಾಗಿ ಕಾಣಿಸ್ತಾ ಇರುತ್ತೆ. ಯಾವ ರೀತಿ ಅವರು ಸಮಾನತೆಯನ್ನ ಬೆಂಬಲಿಸಿದ್ರು, ಅದೇ ರೀತಿ ಯಾವ ರೀತಿ ಅವರು ಎಲ್ಲ ರೀತಿಯಲ್ಲೂ ಒಂದು ಸರ್ವತೋನ್ಮುಖ ಅಭಿವೃದ್ಧಿ ಹೊಂದಬೇಕಾದ್ರೆ ದೇಶ ಯಾವ ರೀತಿ ಸೊಸೈಟಿ ಇರಬೇಕು ಅನ್ನೋದಕ್ಕೆ ಅವರೊಂದು ಅಡಿಪಾಯ ಹಾಕೊಟ್ರು. ಆದ್ರಿಂದ ನಾವು ಏನು ಅವರು ಅಡಿಪಾಯ ಹಾಕೊಟ್ಟಿರ್ತಾರೆ, ನಾವು ಏನು ಒಂದು ದಮನಿತ ಸಮುದಾಯಗಳನ್ನ ಉದ್ಧಾರ ಮಾಡೋದಕ್ಕೆ ಅವರೇನು ಒಂದು ಇದನ್ನ ಪ್ರತಿಪಾದಿಸಿರ್ತಾರೆ, ಅವುಗಳನ್ನ ನಾವು ನಿಖರವಾದ ರೀತಿಯಲ್ಲಿ ನಾವು ಅದನ್ನ ಅಳವಡಿಸ್ಕೋಬೇಕು ಹಾಗೂ ಅದನ್ನ ನಾವು ಉಪಯೋಗಿಸ್ಕೋಬೇಕು. ಅದು ಬಿಟ್ಟು ಅದನ್ನ ಮಿಸ್ಯೂಸ್ ಮಾಡ್ಕೋಬಾರ್ದು. ಇವಾಗ ನಾವು ಡೈಲಿ ಪೇಪರ್ಗಳಲ್ಲಿ ನೋಡ್ತಾ ಇರ್ತೀವಿ, ಅವರು ಆ ದುಡ್ಡು ತಗೊಂಡ್ರು, ಇದು ತಗೊಂಡ್ರು, ಆ ರಿಸರ್ವೇಶನ್ ಅವರು ಅನ್ವಯಿಸದೇ ಇದ್ರು ತಗೊಂಡಿದ್ದಾರೆ ಅಂತ. ಆ ರೀತಿ ಮಿಸ್ಯೂಸ್ ಆಗೋದನ್ನ ನಾವು ತಡೆಗಟ್ಕೋಬೇಕು. ಹಾಗೂ ಏನು ದಮನಿತರಿಗೋಸ್ಕರ ಏನು ಕಾನೂನುಗಳಿದೆ, ಏನು ಸಂವಿಧಾನದಲ್ಲಿ ಅವರಿಗೋಸ್ಕರ ಏನೇನು ರಿಸರ್ವೇಶನ್ಸ್ ಇದೆ, ಅವುಗಳನ್ನ 100% ಪರ್ಫೆಕ್ಟ್ ರೀತಿಯಲ್ಲಿ ಯೂಸ್ ಮಾಡಿಕೊಂಡು ಆ ಸಮುದಾಯಗಳಿಗೆ ಮಾತ್ರ ಅದು ಉಪಯೋಗ ಆಗೋ ಥರ ನೋಡ್ಕೋಬೇಕು ಅಂತ ನಾನು ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.